ಕವನದ ಶೀರ್ಷಿಕೆ ಕವಿ ಕುವೆಂಪು ಕಾವ್ಯ. ಕುಪ್ಪನಹಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ, ಮೂರು ಅಕ್ಷರದಲ್ಲಿ ಮೂರುತಿಯಂತೆ ಕಾವ್ಯನಾಮವು ಇದುವಪ್ಪ. ಆಡು ಮುಟ್ಟದ ಗಿಡವಿಲ್ಲ, ಕುವೆಂಪು ಬರೆಯದ ಸಾಹಿತ್ಯವಿಲ್ಲ. ನೋಡಲು ಕುವೆಂಪು ಈಗಿಲ್ಲ, ಹಾಡಲು ಕಾವ್ಯ ಕಣ್ಮನವೆಲ್ಲ. ಶ್ರೀರಾಮಾಯಣ ದರ್ಶನಂ ದರ್ಶಿಸಿದ ದಾರ್ಶನಿಕ, ವಿಮರ್ಶಕ, ಸಾಹಿತ್ಯರತ್ನ, ಚಿಂತಕ, ಸಂಶೋಧಕ. ರಾಷ್ಟ್ರವ ಬೆಳಗಿದ ಪುಟ್ಟಪ್ಪ, ರಾಷ್ಟ್ರಕವಿ ಪುಂಗವ. ನಾಡನು ಹೊಗಳಿದ ನವ್ಯಕವಿ, ಸಾಹಿತ್ಯದಧಿಪತಿ ಈ ಶಿವ. ಗುಲಾಬಿಯಂತೆ ಗುಂಪಾಗಿಹುದು ಅವರ ಸಾಹಿತ್ಯ, ಮಲ್ಲಿಗೆಯಾಗಿ ಸುಗಂಧ ಬೀರುವುದು ಜೀವನದ ರೀತ್ಯ. ಕುವೆಂಪುರವರ ಸಾಹಿತ್ಯವದು ಬಡವರ ಭಂಡಾರ, ಬರೆದರೆ ಬಿರಿವುದು ನಗೆಪುಷ್ಪ, ಸಾಗೀತು ಜೀವನದ ತೇರ. ಕುವೆಂಪುರವರ ಹೊಗಳುವುದೆಂತು ಭಾಸ್ಕರ ಸಮಾನ, ಅವರ ಸಾಹಿತ್ಯ ಸಾಧನೆಯಂತೂ ಸಾರ್ವಭೌಮವೇನ. ಸಾಹಿತ್ಯ ಶಿಲ್ಪಿ ಕುವೆಂಪುವೆಂದರೆ ವಿಶ್ವಕರ್ಮವೇನ, ಸಾಹಿತ್ಯ ಪಂಡಿತ ಜ್ಞಾನಿಯೆಂದರೆ ಬೃಹಸ್ಪತಿಯೇನ. ಕುಪ್ಪನಹಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ, ಮೂರು ಅಕ್ಷರದಲ್ಲಿ ಮೂರುತಿಯಂತೆ ಕಾವ್ಯನಾಮವು ಇದುವಪ್ಪ.